ಕನ್ನಡಿ ಪ್ರತಿಬಿಂಬ ಅಂದ್ರೆ ನಾವು ನಿಂತ್ಕೊಂಡು ನೋಡಿದಾಗ ಎಡಗೈಯನ್ನ ಹಿಂಗೆ ಯೂಸ್ ಮಾಡಿದ್ರೆ ಅದು ಬಲಗೈ ತರ ಕಾಣಿಸುತ್ತೆ. ಸುಮ್ಮನೆ ಕನ್ನಡಿ ಯೂಸ್ ಮಾಡೋದಲ್ಲ, ಸ್ವಲ್ಪ ಏನೋ ಟೆಸ್ಟ್ ಮಾಡಿದ್ರೆ ಅವಾಗ ಗೊತ್ತಾಗುತ್ತೆ. ನೀವು ಇದನ್ನ ಹಿಂಗೆ ಯೂಸ್ ಮಾಡಿ ನೋಡಿ, ಇದನ್ನ ಎಡಗೈ ತರ ಕಾಣಿಸುತ್ತೆ. ಅದಕ್ಕೆ ಅವರು ಏನ್ ಮಾಡಿದ್ದಾರೆ, ಕ್ವಶನ್ನ ಹಿಂಗೆ ಉಲ್ಟಾ ಕೊಟ್ಟಿದ್ದಾರೆ ಆನ್ಸರ್. ನೋಡಿ, ABC ಅಲ್ಲಿ ಯಾವ್ದಾದ್ರು ಕರೆಕ್ಟ್ ಆಗೈತೆ, ಎಲ್ಲ ಉಲ್ಟಾ ಇದೆ. ಈ ನಾಲ್ಕರಲ್ಲಿ ಇದು ಯಾವ್ದು ಸರಿ ಅಂತ ಕಂಡುಹಿಡಿಬೇಕು. ನಾನು ಲಾಸ್ಟ್ ಟೈಮ್ ನಿಮಗೆ ಬರೀ ಎರಡು ಸರ್ಕಲ್ ಹಾಕಿ ತೋರಿಸಿದ್ದೆ ಅಷ್ಟೇ. ಏ ಬರ್ಕೊಬೇಡ ಲಾಸ್ಟ್ ಕೊಟ್ರು ಬರ್ಕೊಬೇಡ, ಇಲ್ಲಿ ನೋಡು, ಫಸ್ಟ್ ಕಲ್ತ್ಕೊ, ಆಮೇಲೆ ಬರ್ಕೊಂಡು. ಇದನ್ನ ನೀವು ಕನ್ನಡಿ ಮುಂದೆ ಹಿಂಗೆ ತಗೊಂಡೋಗಿ ಇಟ್ರೆ ಹೆಂಗ್ ಕಾಣಿಸುತ್ತೆ ಅನ್ನೋದು ಇದು ಕ್ವಶನ್.
ಸೀದಾ ಕಾಣುತ್ತೆ, ಸೀದಾ ಕಾಣುತ್ತೆ.
ಇದಲ್ಲಪ್ಪ, ಇದು ಕ್ವಶನ್. ಕ್ವಶನ್ ನೀವು ಮಿರರ್ ಇಮೇಜ್ ಅನ್ನ ಮಾಡಿ ತೋರಿಸ್ಬೇಕು. ನೀವು ಕನ್ನಡಿ ಮುಂದೆ ಹಿಂಗೆ ಇಟ್ರೆ ಏನ್ ಕಾಣಿಸುತ್ತೆ, ಹಿಂಗ ಎಡಗೈ ಬಲಗೈ ತರ ಕಾಣಿಸುತ್ತೆ ಅಂದ್ರಲ್ಲ, ಅದರಲ್ಲಿ ಈ ನಾಲ್ಕರಲ್ಲಿ ಯಾವ್ದು ಸರಿ?
C sir.
ಇದು ಎಸ್ ಕರೆಕ್ಟ್ ಆಗಿದೆ, ಸಿ ಉಲ್ಟಾ ಐತೆ, ಕರೆಕ್ಟಾ? ಎಚ್ ಹಂಗೆ ಇದೆ, O L
Sir B. Sir B.
ನೋಡೋಣ ನೋಡೋಣ ಆಯ್ತಾ?
C sir.
S wrong ಇದೆ, ಕರೆಕ್ಟಾ? ಇಲ್ಲಿ ಸಿ ರಾಂಗ್ ಇದೆ. ಕಣ್ ಕಾಣಿಸ್ತಾ ಇದೆಯಾ? ಕಣ್ ಕಾಣಿಸುತ್ತಲ್ಲ ಎಲ್ಲರಿಗೂ? ಹಾ, ಇದು ಸಿ ಕರೆಕ್ಟ್ ಆಗಿದೆ. ಇದು ನಮಗೆ ಉಲ್ಟಾ ಬೇಕಲ್ಲ. ಬಿ ಹೆಂಗ್ ಸರಿ?
C sir. Sir C. C sir.
ಇರೋ ಇರೋ ಅಲ್ಲಿವರೆಗೆ ಬರೋಣ. ಸುಮ್ಮನೆ ಸಿ ಪಿ ಡಿ ಅಂತ ಇರೋದೇ ನಾಲ್ಕು ನಾಲ್ಕು ಹೇಳೋದು ಬೇಡ. ಇಲ್ಲಿ ಅಕ್ಷರಗಳನ್ನ ನೋಡ್ಬೇಕು. ಇದು ಸರಿ ಇದೆ, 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 ಆದ್ರೆ ಇದು ಸರಿ ಇಲ್ಲ. ಇಲ್ಲಿ ಹಾಗೆ ಎಸ್ ಸರಿ ಇಲ್ಲ, ಉಳಿದೆಲ್ಲ ಕರೆಕ್ಟ್ ಆಗಿದೆ. ಇಲ್ಲಿ ಇದು ಉಲ್ಟಾ ಇದೆ, ಇದು ಉಲ್ಟಾ ಇದೆ, ಇದು ಉಲ್ಟಾ, ಇದು ಇದು ಎಲ್ಲ ಉಲ್ಟಾ ಇದೆ. ಆದ್ರೆ ಇದು ಸರಿ ಇದೆ ಅಲ್ಲ ಅಂತ ನೋಡಿ ಆಮೇಲೆ ಇದನ್ನ ಕನ್ಫರ್ಮ್ ಮಾಡ್ಬೇಕು. ನೀವು ಡೈರೆಕ್ಟ್ ಆಗಿ ಸಿ ಅಂದು ಇದೆಲ್ಲ ಇದ್ರಲ್ಲಿ ವ್ಯತ್ಯಾಸ ಇದ್ರೆ ಇದು ಸರಿ ಆಗ್ಬಿಟ್ರೆ ಆಮೇಲೆ ಏನ್ ಮಾಡ್ತೀರಿ, ನಿಮ್ಮ ಮಾರ್ಕ್ಸ್ ಹೋಯ್ತು. ಅದಕ್ಕೆ ನಾಲ್ಕು ಆಪ್ಷನ್ನ ಕ್ಲೀನ್ ಆಗಿ ಅಬ್ಸರ್ವ್ ಮಾಡ್ಬೇಕು. ಯಾವ್ದಿದ ಇದನ್ನೇ ಮತ್ತೆ ಹೇಳಿದ್ರು ರಾಂಗ್ ಇದು ಅಂತ, ಕರೆಕ್ಟಾ? ಸೀದಾ ಸೀದಾ ಇದೆ, ನಮಗೆ ಮಿರರ್ ಇಮೇಜ್ ಕಾಣ್ಬೇಕು, ಉಲ್ಟಾ ಕಾಣ್ಬೇಕು, ಸೀದಾ ಕಾಣಬಾರ್ದು. ಇಲ್ಲಿ ಎಸ್ ಸರಿಯಾಗಿದೆ, ಸಿನು ಸರಿಯಾಗಿದೆ, ಎಚ್ ಸರಿಯಾಗಿದೆ, ಓ ಸರಿಯಾಗಿದೆ, ಓ ಸರಿಯಾಗಿದೆ, ಬಟ್ ಎಲ್ ರಾಂಗ್ ಇದೆ. ಎಲ್ ಕರೆಕ್ಟ್ ಬರ್ದ್ಬಿಟ್ಟಿದ್ದಾನೆ, ಇಲ್ಲಿ ಎಲ್ ಕರೆಕ್ಟ್ ಬರ್ದಿದ್ದಾನೆ, ಇಲ್ಲಿ ಸಿ ಕರೆಕ್ಟ್ ಬರ್ದಿದ್ದಾನೆ, ಇಲ್ಲಿ ಎಸ್ ಕರೆಕ್ಟ್ ಬರ್ದಿದ್ದಾನೆ. ಹಂಗಾಗಿ ಮೂರು ರಾಂಗ್, ಇದು ಮಾತ್ರ ಸರಿ. ಯಾವುದು? Option C. ಹಿಂಗ್ ಅಬ್ಸರ್ವ್ ಮಾಡಬೇಕು. ಅವಸರ ಅವಸರ ಏನೋ ಮಾಡ್ಬೇಡ್ರಿ. ಹಿಂಗ ಏನೋ ಒಂದು ಟ್ರಿಕ್ಸ್ ಕೊಟ್ಟಿರ್ತಾನೆ ಅಷ್ಟೇ. ಇದ್ರಲ್ಲಿ ಎಸ್ ಕರೆಕ್ಟ್ ಕೊಟ್ಟಿದ್ದಾನೆ, ಇಲ್ಲಿ ಸಿ ಕೊಟ್ಟಿದ್ದಾನೆ, ಇಲ್ಲಿ ಎಲ್ ಕೊಟ್ಟಿದ್ದಾನೆ.
Sir S ಬರ್ಬೇಕು.
ಇದಾ ನೋಡಿದ ಆಯ್ತಾ? ನೋಡಿ, ಇದು ಎಸ್, ಇವೆಲ್ಲ ಮೂರು ಒಂದೇ ತರ ಇದೆ. ಇದು ಹಿಂಗ್ ಬರ್ಬೇಕಾಗಿತ್ತು, ಗೊತ್ತಾಯ್ತಲ್ಲ? ಹಿಂಗ್ ಮಾಡಿದ್ರೆ ಏನೋ ಒಂದೇ ಒಂದು ಟ್ರಿಕ್ಸ್ ಕೊಡ್ತಾನೆ. ಗಣಿತ ಏನು ತಲೆ ಮೇಲೆ ಕತ್ಕೊಂಡು ಹೋಗೋ ತರ ಅಲ್ಲ, ಜಾಸ್ತಿ ಓದೋದು ಅಲ್ಲ. ಏನೋ ಒಂದು ಕೊಟ್ಟಿರ್ತಾನೆ ಟ್ರಿಕ್ಸ್, ಮೂರರಲ್ಲಿ ಒಂದು ಸರಿ ಇರ್ತದೆ ಅಷ್ಟೇ. ಅದನ್ನ ಕರೆಕ್ಟಾಗಿ ಕಂಡಿಡಿದ್ರೆ ಸ್ಕೂಲು ಇದು ಸರಿಯಾದ ಉತ್ತರ. ಆ ಒಂದು ಮಾರ್ಕ್ಸ್ ಹೋಗಲ್ಲ. 100ಕ್ಕೆ 100 ಯಾಕೆ ಕನ್ನಡ ಮ್ಯಾಥ್ಸ್ ಅಲ್ಲಿ ತಗೊಂತಾರಂದ್ರೆ, ಈ ರೀತಿ ಇದ್ರೆ ನೀವು ವ್ಯಾಲ್ಯೂಯೇಷನ್ ಎಲ್ಲ ನೀವೇ ತಗೊಂಡು ನೀವು ಮಾಸ್ಟರ್ ತೋರಿಸ್ಬೋದು ಪೇಪರ್ನ, ನೋಡಿ ಸರ್ ಎಲ್ಲ ಕರೆಕ್ಟ್ ಆಗಿದೆ, ಯಾವ್ದು ರಾಂಗ್ ಇಲ್ಲ ಅಂತೇಳಿ. ಇದು ಈಗ ಸರಿಯಾಗಿದ್ರೆ ಅವರು ಏನು ಹೇಳಕ್ ಬರಲ್ಲ, ಅದಕ್ಕೆ 100ಕ್ಕೆ 100 ಕೊಡ್ತಾರೆ. ಆಯ್ತಲ್ಲ? ಬರ್ಕೊಡಿ ಫಾಸ್ಟ್.
ಆಯ್ತು.